Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಸೊ ಎಲ್ಲಿಗೆ ಹೊರಟಿದ್ದೀವಿ ಅಂತೇಳಿ ನಿಮಗೆ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಮಗನ ತರಲೆ ನೋಡಿ, ಕಣ್ಣು ಮುಚ್ಚುತ್ತಾ ಇದ್ದಾನೆ ಅವ್ರ ಪಪ್ಪಂದು ಗಾಡಿ ಹೇಗೆ ಓಡಿಸ್ಬೇಕಲ್ವ. ಇದನ್ನು ನೋಡ್ತಾ ಇದ್ದರೆ ನನಗೆ ಏನು ನೆನಪಾಯಿತು ಅಂದರೆ, ನನ್ನ ಮಗಳನ್ನ ಸ್ಕೂಲಿಗೆ ಪಿಕಪ್ಪು ಡ್ರಾಪು ಮಾಡ್ಲಿಕ್ಕೆ ಹೋಗ್ತಿದ್ನಲ್ವ. ಸೊ ಆವಾಗ ನಮ್ಮ ಎದುರುಗಡೆ ಅಥವಾ ನಮ್ಮ ಹಿಂದೆ ಯಾವುದಾದ್ರೂ ವೆಹಿಕಲ್ ನಮ್ಮನ್ನು ಓವರ್ಟೇಕ್ ಮಾಡಿ ಹೋದಾಗ ತುಂಬ ಧೂಳು ಬರ್ತಿತ್ತಲ್ವ. ಚಿನ್ನಿಮ್ಮ ಕಣ್ಣು ಮುಚ್ಚು ಧೂಳು ಬರುತ್ತೆ ಅಂತ ಅಂದಾಗ, ಅಮ್ಮ ನೀನು ಕಣ್ಣು ಮುಚ್ಚಮ್ಮ, ನಿನ್ನ ಕಣ್ಣಲ್ಲೂ ಧೂಳ ಬೀಳುತ್ತೆ ಅಂತ ಹೇಳೋಳು. ಕಣ್ಣು ಮುಚ್ಕೊಂಡು ಗಾಡಿ ಹೇಗೆ ಓಡಿಸ್ಬೇಕಲ್ವ, ಸೊ ಅಂತ ತರಲೆ ನನ್ನ ಮಗಳು. ಹಾಗೆ ಅವ್ರ ಪಪ್ಪ ಅವಳ ಮೇಲೇ ಗಾಡಿ ಬಿಟ್ಟಿದ್ರು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು, ಅವಳು ಮೊಬೈಲ್ ಹಿಡಿದ ತಕ್ಷಣ ಗಾಡಿ ಬಿಟ್ಲು, ಮೊಬೈಲ್ ಕಡೆ ಅವಳದು ಗಮನ ಬಂತು. ಸೊ ಎಲ್ಲರಿಗೂ ಹಾಯ್ ಹೇಳ್ತಿದ್ದಾಳೆ. ಒಂದು ಸಾರಿ ನನ್ನ ಚಿನ್ನಿಮಗೆ ಎಲ್ಲರೂ ಹಾಯ್ ಹೇಳಿಬಿಡಿ. ಹಾಗೆ ಇವಾಗ ಎಲ್ಲಿಗೆ ಬಂದ್ವಿ ಅಂತ ಅಂದರೆ ಸ್ನೇಹಿತರೆ, ಸೊ ಇವತ್ತು ನಮ್ಮ ಆರಾಧ್ಯ ದೈವ ಆಗಿರ್ತಕ್ಕಂಥ ಶ್ರೀ ರಟ್ಟಿಹಳ್ಳಿ ವೀರಭದ್ರೇಶ್ವರನ ಜಾತ್ರೆ ಇದೆ. ಸೊ ಆ ಜಾತ್ರೆಗೋಸ್ಕರ ಬಂದಿದ್ದೀವಿ. ಸೊ ವ್ಲಾಗ್ ತುಂಬಾ ಲೇಟಾಗಿ ಶೇರ್ ಆಗ್ತಾ ಇದೆ ಸ್ನೇಹಿತರೆ. ಇದು 19ನೇ ತಾರೀಕು ನಡೆದಿರುವಂಥ ಜಾತ್ರೆ, ಬಟ್ ತುಂಬಾ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಮದುವೆಗೆ ಅಂತ ಬಂದವರು ಏನಪ್ಪ ಇದು ಜಾತ್ರೆ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ರ, ಮದುವೆಗೆ ಅಂತಲೇ ಬಂದ್ವಿ ಸ್ನೇಹಿತರೆ. ಬಟ್ ಇದು ವರ್ಷಕ್ಕೊಂದ್ಸರಿ ನಡೆಯೋ ಜಾತ್ರೆ. ಹಾಗೆ ನಾವು ದಾವಣಗೆರೆಯಿಂದ ಪದೇ ಪದೇ ನಾವು ಇಲ್ಲಿಗೆ ದೇವ್ರ ದರ್ಶನಕ್ಕೂ ಕೂಡ ಬರೋಕ್ಕಾಗಲ್ಲ. ಹಾಗಾಗಿ ನಾವು ಜಾತ್ರೆನ ಮಿಸ್ ಮಾಡಲ್ಲ. ಅದರಲ್ಲೂ ನನಗೆ ಈ ಸಮಾಳ ಗುಗ್ಗಳ ಇದೆಲ್ಲ ನನಗೆ ತುಂಬ ಇಷ್ಟ ಸ್ನೇಹಿತರೆ. ನೋಡೋಕ್ಕೆ ಕೇಳೋಕ್ಕೆ ಎಲ್ಲ ನನಗೆ ತುಂಬ ಇಷ್ಟ. ಹಾಗಾಗಿ ನಾನು ಈ ಜಾತ್ರೆನ ಯಾವಾಗೂ ಮಿಸ್ ಮಾಡಲ್ಲ. ಮದುವೆ ಮನೇಲಿ ಅತ್ತೆ ಮೈದ್ನ ಎಲ್ಲರೂ ಇದ್ರಲ್ವ, ಸೊ ಮಾವನೂ ಕೂಡ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ನಾನು ನಮ್ಮ ಮನೆಯವರು ಮಕ್ಕಳು ಜಾತ್ರೆಗೆ ಅಂತ ಬಿಟ್ಟು ಬಂದ್ವಿ. ಬಂದುಬಿಟ್ಟು ಇಲ್ಲೆಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತೀವಿ. ವೀರಭದ್ರೇಶ್ವರನ ಜಾತ್ರೆ ಅಂದರೆ ತುಂಬಾ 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 ವಿಶೇಷ ಸ್ನೇಹಿತರೆ. ಎಷ್ಟು ಆ ದೇವ್ರ ಬಗ್ಗೆ ಭಕ್ತಿ ಇರುತ್ತೋ ಅಷ್ಟೇ ತೂಕದಲ್ಲಿ ಒಂದು ಭಯನೂ ಇರುತ್ತೆ ನಮಗೆ ಅಂತ ಅಲ್ಲ, ಆ ಮನೆ ದೇವ್ರು ಇರೋರ್ಗೆ ಅಂತ ಅಲ್ಲ ಸ್ನೇಹಿತರೆ. ಇದನ್ನು ಗುಗ್ಗಳ ನೋಡೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ವೀರಭದ್ರೇಶ್ವರ, ರಟ್ಟಿಹಳ್ಳಿ ವೀರಭದ್ರೇಶ್ವರನೇ ಅಂತ ಅಲ್ಲ, ಒಟ್ಟು ಮನೆ ದೇವರು ವೀರಭದ್ರೇಶ್ವರ ಇದೆ ಅಂದಾಗ ಒಳಗಡೆ ಹೆಜ್ಜೆ ಇಡೋದಕ್ಕೂ ಕೂಡ ತುಂಬ ಭಯ ಪಡ್ತಾರೆ. ಯಾಕೆಂದರೆ ಈ ದೇವರನ್ನ ಬೆಂಕಿ ಅಂತ ಕರೀತಾರೆ. ಸೊ ಬೆಂಕಿ ಥರ ಈ ದೇವ್ರ ಪವರ್ ಇರುತ್ತೆ. ಹಾಗೆ ಸ್ನೇಹಿತರೆ, ನನಗೆ ಈ ಗುಗ್ಗಳ ನೋಡೋದು, ಇದರಲ್ಲಿ ಬರ್ತಕ್ಕಂಥ ಒಡವುಗಳನ್ನ ಕೇಳೋದು ನನಗೆ ತುಂಬ ಇಷ್ಟ ಅಂತ ಹೇಳಿದೆ. ಅದು ನಾನು ಈ ಮನೆಗೆ ಸೊಸೆಯಾಗಿ ಬಂದ ಮೇಲೆ ಅಲ್ಲ, ನನಗೆ ತಿಳುವಳಿಕೆ ಬಂದಾಗಿಂದ ನನಗೆ ಈ ರೀತಿ ವೀರಭದ್ರೇಶ್ವರನ ಗುಗ್ಗಳ ಕೇಳೋದು, ಆಮೇಲೆ ಅದರಲ್ಲಿ ಒಡವುಗಳನ್ನ ಹೇಳ್ತಾರಲ್ಲ, ಅದನ್ನು ಕೇಳ್ತಾ ಇದ್ದರೆ ತುಂಬ ಇಷ್ಟ ನನಗೆ. ನಮ್ಮೂರಲ್ಲೂ ವರ್ಷಕ್ಕೊಂದ್ಸಾರಿ ಗುಗ್ಗಳ ಮಾಡಿಸ್ತಾರೆ ಶಿವರಾತ್ರಿ ಹಬ್ಬದ ದಿನ.
ಎಲ್ಲಿಂದ ಗುಗ್ಗಳ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಅವ್ರ ಹಿಂದೆ ಹೊರಟೆ ನಾನು ಗುಗ್ಗಳದ ಹಿಂದೆ ಅಂತಂದರೆ ಎಂಡ್ ಆಗೋವರೆಗೂ ನಾನು ಹೋಗ್ತಾ ಇದ್ದೆ. ಅದರಲ್ಲಿ ಹೇಳೋ ಪ್ರತಿಯೊಂದು ಒಡವುಗಳನ್ನ ತುಂಬಾ ಗಮನ ಇಟ್ಟು ತುಂಬಾ ಪ್ರೀತಿಯಿಂದ ಕೇಳ್ತಾ ಇದ್ದೆ ನಾನು. ಎಷ್ಟೊಂದು ವಿಶೇಷವಾದ ಒಡವೆಗಳನ್ನ ಹೇಳ್ತಾರೆ ಅಂತಂದರೆ ಪತ್ರೆ ಕಾಯಿಗಾಗಿರ್ಬೋದು, ಪತ್ರೆ ಎಲೆಗಾಗಿರ್ಬೋದು, ತೊಟ್ಲಕ್ಕಾಗಿರ್ಬೋದು, ಒಂದು ಫೋಟೋಗಾಗಿರ್ಬೋದು, ವಿಭೂತಿ ಗಟ್ಟಿ, ಒಂದು ಬನ್ನಿ ಗಿಡ, ಪತ್ರೆ ಗಿಡ, ಪ್ರತಿಯೊಂದಕ್ಕೂ ಒಂದೊಂದು ವಿಶೇಷವಾದ ಕಥೆಗಳನ್ನ ಹೇಳ್ತಾ ಹೋಗ್ತಾರೆ. ಅದರಲ್ಲೂ ನನಗೆ ತುಂಬ ತುಂಬ ವಿಶೇಷ ಅನಿಸಿದ್ದು, ನಾನು ನಮ್ಮೂರಲ್ಲಿ ನನ್ನ ಕಣ್ಣಾರೆ ಸ್ವತಃ ನೋಡಿರೋ ಸತ್ಯ ಘಟನೆ ಅಂದರೆ ಸ್ನೇಹಿತರೆ, ಒಂದು ಚೊಂಬನ್ನು ತುಂಬಿಡ್ತಾರೆ, ತೊಟ್ಲಿಟ್ಬಿಟ್ಟು ಅದ್ರ ಮುಂದೆ ಒಂದು ಬಿಂದಿಗೆ ಅಥವಾ ಒಂದು ಚೊಂಬನ್ನು ತುಂಬಿ ಅದರಲ್ಲಿ ಅಕ್ಕಿ ರಾಶಿನ ಮಾಡಿ ಇಟ್ಟಿರ್ತಾರೆ. ಆ ಅಕ್ಕಿ ರಾಶಿಯನ್ನು ತೊಟ್ಲು ಕತೆ ಹೇಳಿಬಿಟ್ಟು ಅದರಲ್ಲಿ ಅವರು ಕತ್ತಿ ಹಿಡ್ದಿರ್ತಾರಲ್ವ, ಆ ಕತ್ತಿನ ಚುಚ್ಚಿಬಿಟ್ಟು ಅದನ್ನು ಬಾಯಿಂದ ಎತ್ತುತ್ತಾರೆ. ಅದು ಎಲ್ಲೂ ಕೂಡ ಅತ್ತಿತ್ತನೂ ಶೇಕ್ ಆಗಲ್ಲ ಸ್ನೇಹಿತರೆ, ಅಷ್ಟು ಒಂದು ಗಟ್ಟಿಯಾಗಿ ಕುತ್ಕೊಂಡಿರುತ್ತೆ. ಆ ಅಕ್ಕಿ ಫಲ ಏನು ಎತ್ತಿ ಇರ್ತಾರಲ್ವ, ಸೊ ಅದನ್ನು ಮಕ್ಕಳಾಗದೇ ಇರೋರಿಗೆ ಉಡಿ ತುಂಬ್ತಾರೆ. ನಮ್ಮೂರಲ್ಲಿ ಪಾಪ ಒಬ್ಬರ ಆಂಟಿಗೆ 14 ವರ್ಷದಿಂದ ಮಕ್ಕಳಿರಲಿಲ್ಲ, ಅವ್ರಿಗೆ ಅದನ್ನು ಉಡಿ ತುಂಬಿದ್ರು ಸ್ನೇಹಿತರೆ. ನೆಕ್ಸ್ಟ್ ಇಯರ್ ಗುಗ್ಗಳ ಬರೋ ಅಷ್ಟರಲ್ಲಿ ಅವ್ರು ಪ್ರೆಗ್ನೆಂಟ್ ಆಗಿದ್ದರು. ಎಷ್ಟು ಖುಷಿ ಅಲ್ವಾ, ದೇವ್ರು ಇದೆ ಅಂದರೆ ಖಂಡಿತ ಇದೆ. ಸೊ ನನ್ನ ಮಗಳು ಇವಾಗ ಶಸ್ತ್ರ ಹಾಕಿಸ್ಕೊಳ್ತಾ ಇದ್ದಾಳೆ. ಹೋದ ವರ್ಷ ಎಷ್ಟು ಅಳ್ತಿದ್ಲು ಅಂತಂದರೆ, ಅವರು ಬರೀ ಕೈ ಹಿಡಿದ ತಕ್ಷಣ, ಬರೀ ಅವ್ರು ನೋಡಿದ ತಕ್ಷಣ ಹಾಗೆ ಚಿಟ್ ಚಿಟ್ ಚೀರ್ತಾ ಇದ್ಲು. ಈ ವರ್ಷ ತುಂಬಾ ಖುಷಿಯಿಂದ ಅವಳೇನೆ ಶಸ್ತ್ರ ಹಾಕಿಸ್ಕೊಳ್ತಾ ಇದ್ದಾಳೆ. ಅವಳನ್ನು ನೋಡಿ ಮಗನೂ ಕೂಡ ಹಾಕಿಸ್ಕೊಂಡ. ನೋಡಿ ಸ್ನೇಹಿತರೆ, ಅವಳಿಗೆ ಅವಳೇ ಸಮಾಧಾನ ಮಾಡ್ಕೊಳ್ತಾಳೆ. ವಿಭೂತಿ ಹಚ್ಕೊಂಡ್ರೆ ಎಲ್ಲನೂ ಹೋಗ್ಬಿಡುತ್ತಂತೆ.
ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚಿಕ್ಕ ಪಾಪುಗೆ ಶಸ್ತ್ರ ಹಾಕಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಶಸ್ತ್ರ ಹಾಕ್ಸೋದು ಸುಮ್ಮನೆ ಯಾರು ಶಸ್ತ್ರ ಹಾಕ್ಸೋದಿಲ್ಲ. ಅವರ ಒಂದು ಆರೋಗ್ಯ ತುಂಬಾ ಚೆನ್ನಾಗಿರಲಿ, ಅವ್ರ ಮೈಯಲ್ಲಿ ಏನಾದರೂ ನೆಗೆಟಿವ್ ಏನಾದ್ರು ಇತ್ತು ಅಂದರೆ ಹೋಗಲಿ ಅನ್ನೋ ಒಂದು ಕಾರಣಕ್ಕೆ ಶಸ್ತ್ರನ ಹಾಕಿಸ್ತಾರೆ. ಹಾಗೆ ಈ ಪುರ್ವಂತರು ಇರ್ತಾರಲ್ವ, ಅವ್ರನ್ನ ಹಾಗೆ ಸುಮ್ಮನೆ ಸಾದಾ ಮನುಷ್ಯರುಗಳನ್ನಾಗಿ ಇದ್ದಾಗ ನೋಡಿ ಏನೂ ಆ ಥರ ಫೀಲಿಂಗ್ಸ್ ಬರೋದಿಲ್ಲ. ಬಟ್ ಈ ಥರ ಅವರು ಪುರ್ವಂತರ ವೇಷ ಹಾಕ್ಕೊಂಡು ಅವ್ರನ್ನ ನೋಡ್ತಾ ಇದ್ದರೆ ಒಂದು ನಾನು ಸಾಕ್ಷಾತ್ ಆ ವೀರಭದ್ರೇಶ್ವರ ಸ್ವಾಮಿನ ನೋಡಿದಷ್ಟೇ ನನ್ಗೆ ಖುಷಿ ಆಗುತ್ತೆ ಸ್ನೇಹಿತರೆ. ಅವ್ರು ಹಾಕ್ಕೊಂಡಿರೋ ಆ ಜಡೆ ಆಗಿರ್ಬೋದು, ರುದ್ರಾಕ್ಷಿ ಮಣಿ ಆಗಿರ್ಬೋದು, ಹಾಗೆ ತೋಳು ಬಂದಿ ಆಗಿರ್ಬೋದು, ಅವ್ರ ಅವತಾರಗಳಾಗಿರ್ಬೋದು, ಸಾಕ್ಷಾತ್ ಆ ಜಟಾಧಾರಿನ ನೋಡಿದಷ್ಟು ನನಗೆ ಖುಷಿ ಆಗುತ್ತೆ. ವೀರಭದ್ರೇಶ್ವರ ಅಂದರೆ ನನಗೆ ತುಂಬ ತುಂಬಾ ಇಷ್ಟ. ಮದುವೆಗಿಂತ ಮುಂಚಿಂದಾನು ನಾನು ತುಂಬ ಪೂಜೆ ಮಾಡ್ತಾ ಇದ್ದೆ ವೀರಭದ್ರೇಶ್ವರನ. ಅದಕ್ಕೆ ಅಂತ ಕಾಣಿಸುತ್ತೆ ವೀರಭದ್ರೇಶ್ವರ ಮನೆ ದೇವರಿರೋ ಹುಡುಗನೇ ನನಗೆ ಸಿಕ್ಕಿದ್ದು. ಹಾಗೆ ಸ್ನೇಹಿತರೆ, ರಥೋತ್ಸವ ನೋಡಿದ್ವಿ, ಅಲ್ಲೆಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡ್ವಿ, ಗುಗ್ಗಳಕ್ಕೂ ಕೂಡ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡ್ವಿ. ದೇವರಣೆ ಸಾಧ್ಯ ಇಲ್ಲ ಅದು ದೇವ್ರ ದರ್ಶನ ಮಾಡೋದಕ್ಕೆ. ಕ್ಯೂ ಏನು ತುಸ ದೂರ ಇತ್ತಾ ಸ್ನೇಹಿತರೆ, ಹಬ್ಬ ಹಬ್ಬ ಒಂದೆರಡು ಕಿಲೋಮೀಟ್ರ್ ದೂರ ಇತ್ತೇನೋ, ಅದರಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಇದೇ ಫಸ್ಟ್ ವರ್ಷ ನಮಗೆ ಊಟನೂ ಕೂಡ ಸಿಗ್ತಾ ಇರೋದು, ಊಟನೂ ಕೂಡ ಸಿಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇರ್ತಾ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಬಂದಿದ್ದೀವಿ ಅಂದಮೇಲೆ ವಿಭೂತಿ ಗಟ್ಟಿ ಖರೀದಿ ಮಾಡ್ತೀವಿ, ಅರಿಶಿನ ಕುಂಕುಮ ತೊಗೊಳ್ತೀವಿ, ಇದು ದೇವ್ರ ಸನ್ನಿಧಿ ಒಳಗಡೆನೇ ತೊಗೊಂಡ್ಬಿಡ್ತೀವಿ. ಅದಾದಮೇಲೆ ಪಳಾರ ಇಲ್ಲ ಅಂದರೆ ಹೇಗೆ ಸ್ನೇಹಿತರೆ, ಒಂದು 5 ಮನೆಗಾದರೂ ನಾವು ಈ ಪಳಾರ ಹಂಚಲೇಬೇಕು. ಹಾಗಾಗಿ ಪಳಾರ ತೊಗೊಂಡು ನೆಕ್ಸ್ಟು ಜಾತ್ರೆ ಮಾಡ್ಕೊಂಡ್ವಿ. ಮಕ್ಳಿಗೆ ಏನೇನು ಬೇಕೋ ಆಡ ಸಾಮಾನು ಅದೆಲ್ಲ ತೊಗೊಂಡ್ವಿ. ವರ್ಷ ಅದೆಲ್ಲ ಇದ್ದಿದ್ದೇನೆ. ಹಾಗೆ ಜಾತ್ರೆಗೆ ಬಂದಮೇಲೆ ಐಸ್ ಕ್ರೀಮ್ ತಿನ್ನಲಿಲ್ಲ ಅಂದರೆ ಅಷ್ಟು ಜಾತ್ರೆ ಮಾಡಿದ ಥರ ಫೀಲ್ ಇರಲ್ಲ. ಸೊ ನನಗೆ ಅಂತ ಕೊಡಿಸಿದ್ದು ಐಸ್ ಕ್ರೀಮ್ ಒಂದೇ, ಏನೂ ಕೊಡಿಸ್ಲಿಲ್ಲ. ಬ್ಯಾಂಗಲ್ಸ್ ತೊಗೊಳ್ಳೋಣ ಅಂತ ಬಿಟ್ಟು ಹೋದೆ, ಬಟ್ ನನಗೆ ಬೇಕಾಗಿರುವಂಥ ಬ್ಯಾಂಗಲ್ಸ್ ಯಾವುದೂ ಸಿಗಲಿಲ್ಲ ಸ್ನೇಹಿತರೆ. ಹಾಗಾಗಿ ಐಸ್ ಕ್ರೀಮು ನೆರಳಲ್ಲಿ ಕುತ್ಕೊಂಡು ತಿಂತಾ ಇದ್ವಿ. ಹಾಗೆ ಬರೀ ಪ್ರಸಾದ ಅಷ್ಟೇ ಇರಲ್ಲ ಸ್ನೇಹಿತರೆ, ಬಂದ ಭಕ್ತಾದಿಗಳಿಗೆ ಓಣಿ ಓಣಿಯಲ್ಲೂ ಕೂಡ ಮೊಸರನ್ನ, ಮಜ್ಜಿಗೆ, ಪಾನಕ, ನೀರು, ಅವ್ರವ್ರು ಏನೇನು ಹರಸ್ಕೊಂಡಿರ್ತಾರೋ ಅದನ್ನೆಲ್ಲ ಜನರಿಗೆ ದಾನ ಮಾಡ್ತಾ ಇರ್ತಾರೆ. ಸೊ ಇವಾಗ ನಮ್ಮದು ಜಾತ್ರೆ ಎಲ್ಲ ಮುಗೀತು. ನೆಕ್ಸ್ಟು ಊರಿಗೆ ಬಂದ್ವಿ ಸ್ನೇಹಿತರೆ. ಊರಿಗೆ ಬಂದು ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಮಾಡಿದ್ವಿ. ಇನ್ನು ನೆಕ್ಸ್ಟು
ಏನ್ ಮಾಡಕ್ ಕುಂತಿ ಪಪ್ಪ? ಪಪ್ಪ ಏನ್ ಮಾಡಕ್ ಕುಂತಿ ಪಪ್ಪ? ನೀನೇನ್ ಮಾಡಕ್ ಕುಂತಿಯಮ್ಮ?
ಹುಣಸೆ ಹಣ್ಣು ಆರಿಸ್ಬೇಕಲ್ಲಪ್ಪ, ಇಲ್ಲಾಂದ್ರೆ ನಡಿಬೇಕಲ್ಲ.
ಊಟ ಏನ್ ಮಾಡಿದ್ರಿ?
ಊಟ ದೇವಸ್ಥಾನದಾಗ ಗೋಧಿ ಹುಗ್ಗಿ, ಅನ್ನ, ಸಾರು.
ಇಲ್ಲ ಮಾಡ್ತಿ ಊಟ ಪಪ್ಪ?
ಇಲ್ಲೇ ನಮ್ಮ ಮನೆ ಎದುರುಗಡೆ ಒಂದು ಮೂರು ನಾಲ್ಕು ಹುಣಸೆ ಮರಗಳಿತ್ತು. ಸೊ ಇದು ನಮ್ಮ ಚಿಕ್ಕಪ್ಪರದು. ಮಂಗಗಳೆಲ್ಲ ತುಂಬ ಹುಣಸೆಹಣ್ಣು ಕೆಡವಿತ್ತು. ಅದರಲ್ಲಿ ನಮ್ಮ ಮನೆಯವರು ಒಂದು ಪೈಪ್ ಹಿಡ್ಕೊಂಡು ಅವ್ರು ಇನ್ನೂ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕೆಡವಿದ್ರು. ಹುಣಸೆಹಣ್ಣೆಲ್ಲ ಆರಿಸಿಟ್ಟು, ಅತ್ತೆ ಇವತ್ತು ಕೂಡ ಬರಲ್ಲ ಅಂತ ಹೇಳಿದರು. ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ಮಾವಂಗೆ ರೈಸ್ ಮಾಡಿಬಿಟ್ಟು ಬಂದ್ವಿ ಸ್ನೇಹಿತರೆ. ಮತ್ತು ನಮ್ಮ ಮನೆಯವರಿಗೆ ಮಾರ್ನಿಂಗ್ ಟ್ರಿಪ್ ಇತ್ತು. ಸೊ ಹಾಗಾಗಿ ಬಂದ್ವಿ ನಾವು ರಿಟರ್ನು. ಮಗಳು ಬಂದುಬಿಟ್ಟು ಪಪ್ಪ ಏನಾದರೂ ಕೊಡಿಸು ಪಪ್ಪ ಅಂತ ಕೇಳ್ತಾನೆ ಇದ್ಲು. ಬಟ್ ಸ್ವಲ್ಪ ದೂರ ಬಂದಮೇಲೆ ಮಲ್ಕೊಂಬಿಟ್ಲು. ಇನ್ನೇನು ನಿದ್ದೆಯಿಂದ ಎಬ್ಸೋದು ಅಂತ ಹೇಳ್ಬಿಟ್ಟು ಸೀದಾ ಬಂದ್ವಿ. ಬಟ್ ಬಂದ ತಕ್ಷಣವೂ ಎದ್ದಿಲ್ಲ ಸ್ನೇಹಿತರೆ. ನಾವು ಬಂದಾಗ ಆಲ್ರೆಡಿ ಒಂದು 4:30 5 ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಬಂದ ತಕ್ಷಣವೂ ಮಲ್ಕೊಂಡ್ಲವಳು. ಸೊ ಹಾಗಾಗಿ ಅವ್ರ ಪಪ್ಪ ಅವಳ ಫೇವ್ರೆಟ್ಟು ಟೊಮೊಟೊ ಬಿರಿಯಾನಿ ಮಾಡು, ನಾನು ಎಬ್ಬಿಸ್ತೀನಿ ನೈಟು ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗಿ ಮಲ್ಕೊಂಡಿದ್ದಾರೆ. ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಟೊಮೊಟೊ ಬಿರಿಯಾನಿಗೆಲ್ಲ ಇಟ್ಬಿಟ್ಟು ಕುಕ್ಕರ್ ಇಟ್ಟು ಬಂದಿದ್ದೀನಿ ಸ್ನೇಹಿತರೆ. ಏನಾದರೂ ವಿಡಿಯೋ ಮಾಡೋಣ ಅಂತಂದರೆ ನನ್ನ ಟ್ರೈಪೋಡ್ ತುಂಬಾ ಕಾಡಿಸ್ತಾ ಇದೆ. ಆ ಥ್ರೆಡ್ಡಿಂಗ್ ಕೂರಲ್ಲ, ಇಲ್ಲ ಮೊಬೈಲ್ ಹಾಕಿದರೆ ಎತ್ತೆತ್ತನೋ ಹೋಗಿ ಬೀಳ್ತಾ ಇದೆ. ತುಂಬ ಸಮಸ್ಯೆ ಆಗ್ತಾಯಿದೆ. ನೋಡೋಣ, ಇವತ್ತು ಎಲ್ಲರೂ ಮಲ್ಕೊಂಡಿದ್ದಾರೆ, ಸೊ ಮಕ್ಕಳು ಕೂಡ ಮಲ್ಕೊಂಡಿದ್ದಾರೆ, ಇದನ್ನಾರು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನಂತೂ ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿದೆ. ಬಿಚ್ಚಿ ಹಾಕೋದು ಬಿಚ್ಚಿ ಹಾಕೋದು ಏನೇನೋ ಮಾಡಿದೆ. ಬಟ್ ಯಾವುದಕ್ಕೂ ಸರಿ ಆಗ್ತಾಯಿಲ್ಲ. ಒಳಗಡೆ ಥ್ರೆಡ್ಡಿಂಗ್ ಏನಾಗಿದೆ ಅದೇನೇ ಕಟ್ಟಾಗಿ ಹೋಗಿದೆ. ಸೊ ಆ ಥ್ರೆಡ್ಡಿಂಗೇ ಸರಿ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಮೊಬೈಲ್ ಇಟ್ಟ ತಕ್ಷಣ ಸುಯ್ ಅಂತ ಕೆಳಗೆ ಹೋಗುತ್ತೆ. ಇನ್ನು ಕೆಳಗಡೆ ಫುಲ್ ಓಪನ್ ಮಾಡಿದ್ರಂತೂ ಅಡುಗೆ ಮನೆ ಚಿಕ್ಕದು, ನಿಲ್ಲಕ್ಕೂ ಜಾಗ ಇರೋದಿಲ್ಲ. ಇನ್ನು ಹೇಗೆ ವಿಡಿಯೋ ಮಾಡೋದಲ್ವಾ ಸ್ನೇಹಿತರೆ? ಸೊ ಏನೂ ಮಾಡೋಕ್ಕಾಗಲ್ಲ, ಇದಂತೂ ರೆಡಿ ಆಗಲ್ಲ. ನೋಡೋಣ, ಮುಂದೆ ಏನಾದರೂ ಒಂದು ಐಡಿಯಾ ಹುಡುಕ್ತೀವಿ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಹಾಗೆ ಸ್ನೇಹಿತರೆ, ಇನ್ನೊಂದು ರಿಕ್ವೆಸ್ಟು, ಪ್ಲೀಸ್ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all ಸ್ನೇಹಿತರೆ. Bye bye, good night.